ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಬೀಚನಹಳ್ಳಿ ಗ್ರಾಮದಲ್ಲಿ ಶಾಸಕರ ಅನುದಾನ 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಅಂಗನವಾಡಿ ಕೇಂದ್ರವನ್ನು ಕ್ಷೇತ್ರದ ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಶಾಸಕರು, ಬಾಲ್ಯದಲ್ಲೇ ಮಕ್ಕಳಿಗೆ ಶಿಕ್ಷಣ ರೂಪುರೇಷೆಗಳನ್ನು ನೀಡುವ ಅಂಗನವಾಡಿ ಕೇಂದ್ರಗಳನ್ನು ಗ್ರಾಮಸ್ಥರು ಸದುಪಯೋಗ ಪಡಿಸಿಕೊಂಡು ತಮ್ಮ ಮಕ್ಕಳನ್ನು ಅಂಗನವಾಡಿಗೆ ಸೇರ್ಪಡೆ ಮಾಡಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಶು ಅಭಿವೃದ್ಧಿ ಅಧಿಕಾರಿ ಹೇಮಾವತಿ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಹಾಜರಿದ್ದರು.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಟ್ಟು 307 ಅಂಗನವಾಡಿ ಕೇಂದ್ರ ಇದೆ. ಅದರಲ್ಲಿ 290 ಮುಖ್ಯ ಅಂಗನವಾಡಿ ಕೇಂದ್ರಗಳು, 17 ಮಿನಿ ಅಂಗನವಾಡಿ ಕೇಂದ್ರ ಇದೆ. ಮಿನಿ ಅಂಗನವಾಡಿ ಕೇಂದ್ರದಲ್ಲಿ ಕಾರ್ಯಕರ್ತೆ ಮಾತ್ರ ಇರ್ತಾರೆ. ಇಂದು ಉದ್ಘಾಟನೆಗೊಳ್ಳಲಿರುವ ಬೀಚ್ನಲ್ಲಿ ಸಹ ಮಿನಿ ಅಂಗನವಾಡಿನೇ ಆಗಿದ್ದು ಕಾರ್ಯಕರ್ತೆ ರಂಜಿತಾರವರಿದ್ದಾರೆ. ಫಲಾನುಭವಿಗಳ ಬಗ್ಗೆ ರಂಜಿತಾರವರು ಮಾಹಿತಿ ಕೊಡ್ತಾರೆ. ಬಂದರು.
ಹೇಳಿ.
6ರಿಂದ 3 ಮಕ್ಕಳು 3 ಜನ ಇದ್ದಾರೆ. 3ರಿಂದ 6 ಮಕ್ಕಳು 6 ಜನ ಇದ್ದಾರೆ.
6 ವರ್ಷ ಗರ್ಭಿಣಿ.
ಗರ್ಭಿಣಿ ಬಾಣಂತಿ ಯಾರೂ ಇಲ್ಲ.
ಈ ಒಟ್ಟು ಈ ಥರ ಕೇಂದ್ರಗಳು ಎಷ್ಟಿದೆ?
ಈ ಥರ ಕೇಂದ್ರ ಗುಂಡ್ಲುಪೇಟೆಯಲ್ಲಿ ಒಟ್ಟು 17 ಇದೆ ಸರ್.
17 ಕೇಂದ್ರ, ಮಿನಿ ಕೇಂದ್ರ ಅಂತ ಇದು.
ಮಿನಿ ಅಂಗನವಾಡಿ ಕೇಂದ್ರ.
ಹ್ಞೂ, ಸಾಕು ಅಷ್ಟೆ.
ಎಲ್ಲ ಇಲ್ಲಿ ಸ್ಟೂಡೆಂಟ್ಸಾ? Thank you. ಬನ್ನಿ.
ಬ್ರೋ ಬ್ರೋ
2014-15ನೇ ಸಾಲಿನಲ್ಲಿ ನಿರ್ಮಾಣಗೊಂಡು ಅಪೂರ್ಣ ಕಟ್ಟಡವಾಗಿದ್ದಂಥ ಅಂಗನವಾಡಿ ಕೇಂದ್ರಕ್ಕೆ ಈ 24-25ನೇ ಸಾಲಲ್ಲಿ ಹೆಚ್ಚುವರಿ ಅನುದಾನ 5 ಲಕ್ಷ ರುಗಳನ್ನು ಒದಗಿಸಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಮಾಡಿ ನಮ್ಮ ಮಕ್ಕಳಿಗೆ ಇವತ್ತು ಉದ್ಘಾಟನೆ ನೆರವೇರಿಸಿಕೊಟ್ಟಂಥ ನಮ್ಮ ಸನ್ಮಾನ್ಯ ಗುಂಡ್ಲುಪೇಟೆಯ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಗಣೇಶ್ ಪ್ರಸಾದ್ ಸರ್ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಯೋಜನಾ ಅಭಿವೃದ್ಧಿಗಳ ಇಲಾಖೆ ಅಂಗನವಾಡಿ ಕಾರ್ಯಕರ್ತೆಯರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು
ಇರಿ, ಅಲ್ಲಿ.
ಅಂಗನವಾಡಿ ಕಟ್ಟಡದ ಮುಂದುವರೆದ ಕಾಮಗಾರಿ ಭಾಗವಾಗಿ ನಾನು ಶಾಸಕನಾದ ಮೇಲೆ ಹಾಕಿದಂಥ 4 ಲಕ್ಷ ರೂಪಾಯಿಲಿ ಇವತ್ತು ಈ ಕಟ್ಟಡನ ಉದ್ಘಾಟನೆ ಮಾಡಿದ್ದೀನಿ. ಇವತ್ತು ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ಯಾಕಂದರೆ ಅಂಗನವಾಡಿಯಲ್ಲಿ ಇವತ್ತಾಗಲೇ ಸರ್ಕಾರ ಸಾಕಷ್ಟು ಸೌಲಭ್ಯಗಳು ಕೊಡ್ತಿದೆ. ಆ ಒಂದು ಸೌಲಭ್ಯ ವಂಚಿತವಾಗಿದೆ ಗ್ರಾಮ ಅಂತ ನಾನು ಆಯ್ಕೆ ಆದ ಬಂದ್ಮೇಲೆ ತಿಳಿಸಿದ್ರಿಂದ ಇದಕ್ಕೆ ಹೋದ ಸಲ ಸಾಲಿನಲ್ಲಿ 4 ಲಕ್ಷ ಹಾಕಿ ಕಟ್ಟಡ ಪೂರ್ಣಗೊಂಡಿದೆ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕು ಇರತಕ್ಕಂಥ ಅಂಗನವಾಡಿ ಕಟ್ಟಡಗಳನ್ನ ಅರ್ಧಂಬರ್ಧ ಆಗಿರೋದನ್ನ ಪರಿಪೂರ್ಣ ಮಾಡೋ ಕೆಲಸ ಮಾಡ್ತೀವಿ.